ಇಷ್ಟೊಂದು ಸ್ವಾಮಿಗಳ ಒಂದು ಸಮಾವೇಶ ಆಗಿದ್ದೇ ಇದೇ ಒಂದು ಐತಿಹಾಸಿಕ ಕಾರ್ಯ ಅಂತ ಹೇಳಲಿಕ್ಕೆ ಅಪೇಕ್ಷೆ ಪಡ್ತಾ ಇದ್ದೀನಿ. ಸ್ವಾಮಿಗಳವರು ಸೇರೋದು ನಾವಂತೂ ನೋಡಿಲ್ಲ, ಆದ್ರೆ ಇವತ್ತು ಕಂಡು 12ನೇ ಶತಮಾನ ತಿರ್ಗಾ ಮುರುಗಾ ಮಾಡಿದ್ರೆ 21ನೇ ಶತಮಾನ ಆಗ್ತಾ ಇದೇನೋ ಅಂತ ಅನಿಸ್ತಾ ಇದೆ. ಅಂಥ ಕಾಲ ಬರೋದು ದೂರಲ್ಲ. ನಾವು ಈಗ ಇಳಕಲ್ ಅಪ್ಪಗಳು ಹೇಳಿದಂಗೆ ಸಂಘಟಿತರಾಗಬೇಕಷ್ಟೇ. ನಾವು ಸಂಘಟಿತರಾಗೋದು ಭಾಳ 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 ಅವಶ್ಯ ಇದೆ. ಇವತ್ತ ಈ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಹೇಳಿದ್ರು. ಆ ಸಾಂಸ್ಕೃತಿಕ ನಾಯಕ ಬಸವಣ್ಣ ಸರ್ಕಾರದ ಘೋಷಣೆ ಆಗಲಿಕ್ಕೆ ಗದಗ ಶ್ರೀಗಳವರ ನೇತೃತ್ವದಲ್ಲಿ ತಾವೆಲ್ಲ ಸಂಘಟನೆಯನ್ನು ತೋರಿಸಿದ ಸಲುವಾಗಿ ಸರ್ಕಾರ ಒಂದು ವಾರದ ಒಳಗಾಗಿ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದರು. ನಾವು ಜೋರಾಗಿ ಚಪ್ಪಾಳೆ ಬಾರಿಸ್ಬೇಕು ಸ್ವಲ್ಪ. ಅಂದ್ರೆ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅನ್ನೋದು ತಮಗೆಲ್ಲ ಗೊತ್ತದ. ಈಗ ನಾವು ಇಲ್ಲಿ ಸೇರಿದ್ದಕ್ಕೆ ಈಗ ಮುಂದಿನ ಕಾಲ ಬರ್ತು. ಭಾರತದ ಪ್ರಧಾನಮಂತ್ರಿ ಬಸವಣ್ಣ ರಾಷ್ಟ್ರೀಯ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಘೋಷಣೆ ಮಾಡೋ ಕಾಲ ಬರ್ತು. ಅದಕ್ಕೆ ನಾವೆಲ್ಲ ಸಿದ್ಧರಾಗಬೇಕು, ಅದಕ್ಕೆ ನಾವೆಲ್ಲ ತಯಾರಾಗಬೇಕು. ಅದು ಹೆಂಗೆ ಬರ್ತದ? ಸ್ವಲ್ಪ ವಚನ ಸಾಹಿತ್ಯವನ್ನ ಬಸವಣ್ಣ ರಾಷ್ಟ್ರೀಯ ಭಾರತದ ಸಾಂಸ್ಕೃತಿಕ ನಾಯಕ, ವಿಶ್ವದ ಸಾಂಸ್ಕೃತಿಕ ನಾಯಕ ಆಗಬೇಕಾದ್ರೆ ಅದಕ್ಕೆ ಒಂದೇ ಒಂದು ನಾವು ಸಂಕಲ್ಪ ಏನು ಮಾಡಬೇಕು? ನಾವೆಲ್ಲ ಕೂಡೋದು ಕಲಿಬೇಕು, ನಾವೆಲ್ಲ ಕುಂತು ಮಾಡೋದು ಕಲಿಬೇಕು. ಇವತ್ತು ನಾವು ನೆನ್ಪಿಟ್ಕೋಬೇಕು, ಎಷ್ಟೇ ಸಮಾಜದಲ್ಲಿ ಎಂದಿಗೂ ಗುರುಲಿಂಗ ಜಂಗಮರ ಬಗ್ಗೆ, ಪೂಜ್ಯರ ಬಗ್ಗೆ ಸಮಾಜದಲ್ಲಿ ಅಪಾರ ಭಕ್ತಿ, ಶ್ರದ್ಧೆ, ಗೌರವ ಇನ್ನೂ ಬಹಳ ಉಳ್ಕೊಂಡದ, ಬಹಳ ಉಳ್ಕೊಂಡದ. ಅದಕ್ಕೆ ನಾವು ಅದನ್ನ ಬಳಸಿಕೊಂಡು ನಾವು ಬಸವ ತತ್ವ ಬೆಳಗಿದ್ರೆ ಬಸವಣ್ಣ ಖಂಡಿತವಾಗಿ ವಿಶ್ವ ಸಾಂಸ್ಕೃತಿಕ ನಾಯಕ ಆಗೋದ್ರಲ್ಲಿ ಸಂದೇಹ ಇಲ್ಲ, ಸಂದೇಹ ಇಲ್ಲ. ಯಾಕಂದ್ರೆ ಹಿಂದೆ ನಾವು ನೋಡ್ತೀವಿ, ಈಗಾಗಲೇ ದಿಕ್ಸೂಚಿ ಭಾಷಣದಲ್ಲಿ, ಆಶೀರ್ವಚನದಲ್ಲಿ ಪರಮ ಪೂಜ್ಯರು ತಿಳಿಸಿದ್ರು ತಮಗ, ಯಡಿಯೂರು ಸಿದ್ಧಲಿಂಗೇಶ್ವರ ಕಾಲದಲ್ಲಿ, 101 ವಿರಕ್ತರ ಕಾಲದಲ್ಲಿ ಅವ್ರು ಏನು ಮಾಡಿದ್ದಾರೆ? ಅವರು ಸಾಮೂಹಿಕವಾಗಿ ಸಂಚಾರ ಮಾಡ್ತಾ ನಡೆದರು. ಆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಅವರು ಸಂಚಾರ ಮಾಡಿದರು. ಇಡೀ ಭಾರತವನ್ನು ಸಂಚಾರ ಮಾಡಿದರು. ಎಲ್ಲ ಕಡೆ ಆ ಬಸವ ಬೆಳಗು ಬೆಳೆಸಿದರು. ವಚನ ಸಾಹಿತ್ಯ ಮೂಲೆ ಮೂಲೆಗೆ ತಲುಪಿಸಿದರು. ಅದಕ್ಕೆ ನಾವು ಮಾಡೋದಿಷ್ಟೇ. ಈಗಾಗಲೇ ಪರಮ ಪೂಜ್ಯರ ದಿಕ್ಸೂಚಿ ನುಡಿಯಲ್ಲಿ ಎಲ್ಲರೂ ಆಶೀರ್ವಚನದಲ್ಲಿ ಹೇಳಿದ್ದಾರೆ. ನಾವು ಮಾಡೋದಿಷ್ಟೇ, ವರ್ಷಕ್ಕೆ ಒಂದು ತಿಂಗಳು ಅಥವಾ 1.5 ತಿಂಗಳು ಇಷ್ಟು ಸಮಯ ನಾವು ಇಲ್ಲಿದ್ದವರೆಲ್ಲ ಕೊಟ್ರೆ ಖಂಡಿತವಾಗಿಯೂ ಬಸವಣ್ಣ ಸಾಂಸ್ಕೃತಿಕ ನಾಯಕ ಆಗೋದಷ್ಟೇ ಅಲ್ಲ, ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮನೂ ಆಗ್ತದ ಅನ್ಲಿಕ್ಕೆ ಕಾಲ ಬಹಳ ದೂರಿಲ್ಲ. ನಾವು ನಮ್ಮ ಶಕ್ತಿ ಪ್ರದರ್ಶನ ಬಹಳ ಮಹತ್ವದ್ದು, ನಮ್ಮ ಇದು ಪ್ರದರ್ಶನ ಮಾಡೋದು ಬಹಳ ಮಹತ್ವದ್ದು. ನಾವು ಏನಿಲ್ಲ, ವರ್ಷಕ್ಕೊಂದು ಒಂದು ತಿಂಗಳು. ನಾ ಮೊನ್ನೆ ಈ ಕಡೆ ಬರುವಾಗ ಒಂದು ಸಂತಿ ನಡೆದಿತ್ತು. ಅಲ್ಲಿ ಒಂದು ಜೀಪ್ ನಿಂತಿತ್ತು, ಜೀಪು. ಆ ಜೀಪಿನೊಳಗೆ 10 ಜನ ಕೂಡ ಜೀಪ್ ಇತ್ತು. ಅದ್ರಾಗ ಎಷ್ಟು ಜನ ಕುಂತಿರು ಅಂದ್ರೆ, ನಮ್ಮ ಡ್ರೈವರ್ ಹೋಗಿ ಎಣಿಸ್ಕೊಂಡು ಬಂದ, 10 ಜನ ಕೂಡ ಜೀಪಿನೊಳಗೆ 70 ಜನ ಕುಂತಿರು. ನಾ ಅಂದ, ಡ್ರೈವರ್ ಸೀಟ್ ಮೇಲೆ ಕುಂತಾರೆ ನೋಡ್ಬಾರಪ್ಪ ಅಂದ. ಅವಾಗ ಒಂದ ಡ್ರೈವರ್ ಸೀಟ್ ಮೇಲೆ ಇಷ್ಟಿಷ್ಟು ಬಿಟ್ಟಾರ್ರಿ ಬುದ್ಧಿ ಅಂತ ಹೇಳ್ದ. ನನಗನಿಸ್ತು, ನಾವು ಮಠಾಧೀಶರಿದ್ದಿ, ನಾವೆಲ್ಲ ಮಠಾಧೀಶರು, ನಮ್ಮ ನಮ್ಮ ಮಠ, ನಮ್ಮ ನಮ್ಮ ಪೀಠ, ನಮ್ಮ ನಮ್ಮ ಸಂಘಟನೆ, ನಮ್ಮ ನಮ್ಮ ಮಠದ ಕಾರ್ಯಗಳು, ಭಕ್ತರು ಎಲ್ಲ ಇರ್ತದೆ. ವರ್ಷಕ್ಕೆ ಒಂದು ತಿಂಗಳ ಹೆಂಗೆ ಡ್ರೈವರ್ನ ಸೀಟ್ ಬಿಟ್ಟಾರಲ್ಲ, ಗಾಡಿ ಎಷ್ಟೇ ರಶ್ ಇದ್ರು ಡ್ರೈವರ್ನ ಸೀಟ್ ಹೆಂಗೆ ಖುಲ್ಲ ಬಿಟ್ಟಾರಲ್ಲ, ಹಂಗೆ ನಾವು ಎಷ್ಟೇ ನಮ್ಮ ಕಾರೋಬಾರ, ನಮ್ಮ ಸಂಸ್ಥೆ, ನಮ್ಮ ಇದು ಎಲ್ಲ ಇದ್ರೂ ವರ್ಷಕ್ಕೆ ಒಂದು ತಿಂಗಳ ನಾವು ಈ ಧರ್ಮಕ್ಕೆ ಕೊಟ್ರೆ ಬಸವಣ್ಣ ಜಗವನ್ನೇ ಬೆಳಗ್ತಾನ, ಜಗತ್ತಿನ ಸಾಂಸ್ಕೃತಿಕ ನಾಯಕ ಆಗೋದ್ರಲ್ಲಿ ದೂರಿಲ್ಲ, ಲಿಂಗಾಯತ ಸ್ವತಂತ್ರ ಧರ್ಮ ಆಗೋದ್ರಲ್ಲಿ ಕಾಲ ದೂರಿಲ್ಲ. ಅದಕ್ಕೆ ನಾವೇನು ಸಂಕಲ್ಪ ಮಾಡಬೇಕು? ಬಸವ ಸಾಂಸ್ಕೃತಿಕ ಅಭಿಯಾನ ಇದೇ ಸೆಪ್ಟೆಂಬರ್ 1ರಿಂದ ಪ್ರಾರಂಭ ಇದೆ. ನಾವೆಲ್ಲರೂ ನೂರಾರು ನಮ್ಮ ಕಾರ್ಯಗಳಿದ್ರು ಬದಿಗೊತ್ತಿ ಸುಮ್ಮ ಅದ್ರಾಗ ಭಾಗವಹಿಸಿದ್ರೆ ಸಾಕು. ನಾವು ಮಾತಾಡ್ಲಿ ಬಿಡ್ಲಿ, ಸುಮ್ಮನೆ ನಾವು ಸ್ವಾಮಿಗಳ ಸಂಖ್ಯೆ ಇಷ್ಟು ಬರ್ಲತ್ತದಂದ್ರೆ ಜನ ರಾಶಿ ರಾಶಿ ಜನ ಬರ್ತಾರೆ. ಇದು ಸುಳ್ಳಲ್ಲ, ರಾಶಿ ರಾಶಿ ಜನ ಬರ್ತಾರೆ. ಯಾಕಂದ್ರೆ ಕಾವಿ ಬಟ್ಟಿ ಬಗ್ಗೆ ಇನ್ನೂ ಶ್ರದ್ಧೆ, ಭಕ್ತಿ, ನಿಷ್ಠೆ, ಗೌರವ ಉಳ್ಕೊಂಡದ. ಆ ದೃಷ್ಟಿಯಿಂದ ನಾವೊಂದು 100-200 ಜನ ನಾವೆಲ್ಲರೂ ಭಾಗವಹಿಸಿ ನಾವೊಂದು ಸಾಮೂಹಿಕವಾಗಿ ಅಭಿಯಾನದಲ್ಲಿ ಪಾಲ್ಗೊಳ್ಬೇಕು. ಆ ಪಾಲ್ಗೊಂಡ್ರೆ ಬಹುತೇಕ ಹೇಗೆ ಲಿಂಗಾಯತ ಧರ್ಮ, ಸ್ವತಂತ್ರ ಧರ್ಮ, ಬೀದರದ ಅಭಿಯಾನ, ಬೀದರದ ಹೆಂಗ ಅಭಿಯಾನ ಇಡೀ ಭಾರತದಲ್ಲಿ, ಇಡೀ ಕರ್ನಾಟಕದಲ್ಲಿ ಅಲ್ಲೋಲು ಕಲ್ಲೋಲು ಮಾಡಿತ್ತಲ್ಲ, ಅದೇ ರೀತಿ ಮತ್ತೊಮ್ಮೆ ಬಸವಣ್ಣನ ಹೆಸರು ಬರೀ ಕರ್ನಾಟಕ ಅಷ್ಟೇ ಅಲ್ಲ, ನಾವು ಇಲ್ಲಿದ್ದೆಲ್ಲ ಸ್ವಾಮಿಗಳು ಭಾಗಿಯಾಗಿದ್ರೆ ನಿಜಕ್ಕೂ ಭಾರತನೇ ಎಚ್ಚರಿಕೆ ಆಯ್ತದ, ಕೇಂದ್ರ ಸರ್ಕಾರನೂ ಎಚ್ಚರಿಕೆ ಆಯ್ತದ ಅನ್ನೋದನ್ನ ನಾವು ಮರಿಬಾರ್ದು. ಅದಕ್ಕೆ ಪರಮ ಪೂಜ್ಯರೆಲ್ಲರೂ ನಾವು ನಾವು ಅಮ್ಮ ಅವಲೋಕನ ಮಾಡಿಕೊಂಡು ಸಮಾಜದ ಸಲುವಾಗಿ ಈಗಾಗಲೇ ಹಾನಗಲ್ ಕುಮಾರ ಶಿವಯೋಗಿಗಳ ಬಗ್ಗೆ ಸಮಾಜ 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 ಅಂತ ಅನ್ನೋ ಮಾತನ್ನ ಸ್ವಾಗತದಲ್ಲಿ ಹಂದಿಗುಂದ ಅಪ್ಪಗಳು ಹೇಳಿದ್ರು. ಅದು ಸತ್ಯ. ಸಮಾಜನೇ ಲಿಂಗ ಪೂಜೆ ಎದಕ್ಕೆ ಬೇಕು? ಲಿಂಗ ಪೂಜೆ ಬರೀ ಲಿಂಗ ಪೂಜೆ ಮಾಡಿದ್ರೆ ಹುರುಳಿಲ್ಲ ಹುರುಳಿಲ್ಲ ಲಿಂಗಾರ್ಚನೆ ಅಂತ. ಆ ಲಿಂಗಾರ್ಚನೆ ಯಾವಾಗ ಸಾರ್ಥಕ ಆಗ್ತದೆ? ಸಮಾಜದ ಸೇವೆ ಮಾಡಿದ್ರೆ, ಸಮಾಜದ ಜಾಗೃತಿ ಮಾಡಿದ್ರೆ ಲಿಂಗ ಪೂಜೆ ಸಂತೃಪ್ತಿ ಆಗ್ತಾನ, ಲಿಂಗಯ್ಯ ತೃಪ್ತಿಗೊಳ್ತಾನ ಅನ್ನೋ ಮಾತನ್ನ ನಾವೆಲ್ಲ ತಮಗೆಲ್ಲ ಗೊತ್ತದ, ನಮಗೆಲ್ಲ ಗೊತ್ತಿದ್ದಿದೆ ಮಾತು. ಆದ್ರಿಂದ ನಾವೆಲ್ಲರೂ ಸಂಘಟನೆಗೆ ಒತ್ತು ಕೊಟ್ಟು, ಮತ್ತು ಇನ್ನೊಂದು ಮಾತು ನಾವು ನೆನ್ಪಿಟ್ಕೋಬೇಕು. ಇವತ್ತು ಸಣ್ಣ ನಾವೆಲ್ಲರೂ ಸಂಘಟನೆ ಮಾಡಿದ್ರೆ ಈ ಒಳಪಂಗಡಗಳು ಮತ್ತೆಲ್ಲರೂ ಎಲ್ಲ ಕಾರ್ಯ ಆಗ್ತದೆ. ನಾವು ಒಗ್ಗಟ್ಟಾಗಿ ವರ್ಷ ಒಂದು ತಿಂಗಳು ಸಮಾಜದಲ್ಲಿ ಸುಮ್ಮ ಹಿಂಗೆ ಆ ಓಣಾಗಿನ ಸುಳಿದು, ಆ ಊರಾಗಿನ ಸುಳಿದು ಮುಂದಿನ ಊರಿಗೆ ಹೋಗಿ ಅಲ್ಲೊಂದು ನಾಲ್ಕು ಮಾತಾಡಿದ್ರೆ ಆ ನಿಜಕ್ಕೂ ಅಂತ ಒಂದು ತಾಕತ್ತು, ಒಂದು ಶಕ್ತಿ ಸಮಾಜದಲ್ಲಿ ಸಂಚಲನ ಆಗ್ತದೆ. ಆ ದಿಶೆಯಲ್ಲಿ ನಾವೆಲ್ಲರೂ ಚಿಂತನೆ ಮಾಡೋದು ಬಹಳ ಅವಶ್ಯಕತೆ ಅದ. ಆ ದೃಷ್ಟಿಯಿಂದ ಇವತ್ತ 12ನೇ ಶತಮಾನದಲ್ಲಿ ಬಸವಣ್ಣನವರು ಯಾವಾಗಲೂ ಅವರು ಸಾಂಸ್ಕೃತಿಕ ನಾಯಕರೇ, ಯಾವಾಗಲೂ ಅವರು ಸಾಂಸ್ಕೃತಿಕ ನಾಯಕರೇ. ಆದ್ರೆ 12ನೇ ಶತಮಾನದಲ್ಲಿ ವಚನ ಸಾಹಿತ್ಯ ಕಣ್ಮರೆ ಆಯಿತು, ಕಣ್ಮರೆ ಆಯಿತು. ಅದನ್ನ ನಾವು ಕಣ್ಮರೆಯಾಗಿ ಸಲುವಾಗಿ ನಮಗೆ ಅಪ್ಪ ಅಂದ್ರೆ ಯಾರು ಗೊತ್ತಿಲ್ಲ, ನಮ್ಮ ಧರ್ಮ ಗ್ರಂಥ ಅಂದ್ರೆ ಯಾರಂತೂ ಗೊತ್ತಿರಲಿಲ್ಲ, ಕೆಲವು ಕಾಲ ಗೊತ್ತಿರಲಿಲ್ಲ. ಹಳಕಟ್ಟಿಯವರು ವಚನ ಸಾಹಿತ್ಯ ಬೆಳಕಿಗೆ ತಂದ ಮೇಲೆ, ಆವಾಗ ವಚನ ಸಾಹಿತ್ಯ ಅನ್ನೋ ಬೆಳಕಿಗೆ ತಂದ ಮೇಲೆ ಆ ವಚನ ಸಾಹಿತ್ಯ ಅನ್ನುವಂಥ ತಾಯಿ ಹೇಳಿದ್ರು ಏನಂತ, ಬಸವಣ್ಣನೇ ನಿಮ್ಮ ತಂದೆ, ಬಸವಣ್ಣನೇ ನಿಮ್ಮ ಅಪ್ಪ, ಬಸವಣ್ಣನೇ ನಿಮ್ಮ ಗುರು ಅಂತ ಹೇಳಿದ್ರು. ಆವಾಗ ನಾವು ಬಸವಣ್ಣಗೆ ಅಪ್ಪ ಅಪ್ಪ ಗುರು ಅಂತ ನಾವು ನಂಬಿಕೊಂಡು ಬಂದೀವಿ. ಮತ್ತೆ ವಚನ ಸಾಹಿತ್ಯಕ್ಕೆ ನಾವು ಸಮೀಪ ಸಮೀಪ ಬರ್ತಾ ಇದ್ದೀವಿ. ಇನ್ನೂ ಸಮೀಪ ಹೋಗ್ಬೇಕು, ಇನ್ನೂ ಸಮೀಪ ಹೋಗ್ಬೇಕು. ಇತ್ತೀಚೆಗೆ ಅದು ಸಿನಿಮಾ ನೋಡಿಯೋ ಅಥವಾ ಮತ್ತೇನೋ ಮತ್ತೇನೋ ಗೊತ್ತಿಲ್ಲ, ಇತ್ತೀಚೆಗೆ ಹೋಮ, ಹವನ, ಯಜ್ಞ, ಯಾಗ ಇವೆಲ್ಲ ಬಹಳಷ್ಟು ಬೆಳೀತಾ ಇದ್ದಾವೆ. ಅದನ್ನು ನಾವು ಲಿಂಗಾಯತ ಮಠಾಧಿಪತಿಗಳಾದವರು ನಾವು ಅದನ್ನು ಜಾಗೃತ ಆದ್ರೆ ಅವೆಲ್ಲ ವಚನ ಸಾಹಿತ್ಯದ ಮೂಲಕ ಅವೆಲ್ಲ ಕಾರ್ಯ ನಡಿಬೇಕಾಗ್ಯದ. ಅದಕ್ಕೆ ನಾವು ವಚನ ಸಾಹಿತ್ಯದ ನಾವು ಹಿಂಗೆಲ್ಲ ಯಾಕಾಗಿವಿ, ವೈದಿಕ ಆಚರಣೆ ನಮ್ಗೆ ತಿಳಿದು ತಿಳಿಲಾರ್ದಕ್ಕೂ ಒಳಗೆ ಯಾಕೆ ನುಸುಳಿದಾವೆ, ಯಾಕೆ ಒಳಗೆ ಬಂದಿದ್ದಾವೆ, ಅದಕ್ಕೆ ಕಾರಣ ಏನು ಅಂದ್ರೆ ನಾವು ವಚನ ಸಾಹಿತ್ಯ ನಮ್ಗೆ ಗೊತ್ತಿರಲಿಲ್ಲ, ಗೊತ್ತಿರ್ಲಾರ ಸಲುವಾಗಿ ಒಳಗೆ ನುಸುಳಿದಾವೆ. ಈಗ ಗೊತ್ತಾದ ಮೇಲೆ ನಾವು ಏನಿದ್ದೀವಿ ಅಂತ ಗೊತ್ತಾದ ಮೇಲೆ, ನಮ್ಮ ಅಮೂಲ್ಯವಾದಂಥ ರತ್ನ ಗೊತ್ತಾದ ಮೇಲೆ ನಾವು ಅದನ್ನು ಸ್ವೀಕಾರ ಮಾಡಬೇಕು, ಅದನ್ನು ಮತ್ತೆ ಕನೆಕ್ಷನ್ ನಾವು ತಗೋಬೇಕು. ನಾನು ಒಂದು ಮನೆಗೆ ಹೋಗಿದ್ದ ಸಹಜವಾಗಿ, ಗುರುಗಳೇ ಭಾಳ ಚಲೋ ಟೈಮಿಗೆ ಬಂದಿರಿ, ಮತ್ತು ಇಲ್ಲಿ ಇವತ್ತೇ ನಮ್ಮ ಮನೆ ನಳ ಎಲ್ಲ ಫಿಟ್ಟಿಂಗ್ ಮಾಡಿದ್ದೀವಿ, ಒಂದು ನಲ್ಲಿ ತಿರುಗಿಸಿ ಉದ್ಘಾಟನೆ ಮಾಡ್ರಿ, ಭಸ್ಮ ಹಚ್ಚಿರಿ ಅಂದರು. ನಾನು ನಲ್ಲಿ ತಿರುಗಿಸಿದೆ, ಭಸ್ಮ ಹಚ್ಚಿ ನಲ್ಲಿ ತಿರುಗಿಸಿ ಒಂದು ತೆಂಗಿನಕಾಯಿ ಒಡೆದೆ, ಹಿಂಗೆ ನಲ್ಲಿ ತಿರುಗಿಸ್ತೀನಿ, ನೀರೇ ಬರಲಿಲ್ಲ. ಗಾಬರಿ ಆಯಿತು, ನೀರ್ಯಾಕೆ ಬರಲಿಲ್ಲ, ನೀರ್ಯಾಕೆ ಬರಲಿಲ್ಲ ಅಂತ ಎಲ್ಲರೂ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಲ್ಲ ಓಡಾಡ್ಲತ್ತರು. ಎಲ್ಲ ಚೆಕ್ ಮಾಡ್ಯಾರ, ನಲ್ಲಿ ಚಲೋ, ಪೈಪ್ಲೈನ್ ಚಲೋ, ಎಲ್ಲ ಚಲೋ, ಮೇನ್ ಲೈನಿಗೆ ಕನೆಕ್ಷನ್ ತಗೊಂಡಿಲ್ಲ ಮಾರಾಯ. ಆ ಮನೆ ಮಾಲಕ ಮೇನ್ ಲೈನಿಗೆ ಕನೆಕ್ಷನ್ ತಗೊಂಡಿಲ್ಲ. ಹಂಗ ನಮ್ದು ಪರಿಸ್ಥಿತಿ ಹೆಂಗಾಗ್ಯದ, ಭಕ್ತರಿಗೆ ವಚನ ಸಾಹಿತ್ಯ ಅನ್ನುವ ಕನೆಕ್ಷನ್ ನೀವು ಕೊಟ್ರೆ ಭಕ್ತರ ಹೃದಯ ಆ ವಚನ ಸಾಹಿತ್ಯದಿಂದ ತುಂಬಿ ತುಳುಕ್ತದ. ಆ ವಚನ ಸಾಹಿತ್ಯದಿಂದ ಶಾಂತಿ, ಸಮಾಧಾನ, ಸಂತೃಪ್ತಿ ದೊರೀತದ. ಅವಾಗ ಬಸವಣ್ಣ ವಿಶ್ವ ಸಾಂಸ್ಕೃತಿಕ ನಾಯಕ ಆಗ್ತಾನ. ಆ ದೃಷ್ಟಿಯಿಂದ ನಾವು ಒಂದು ಮಾತು, ಯಾಕಂದ್ರೆ ಬಸವಣ್ಣನವರು ಅನುಭವ ಮಂಟಪ ಸಂಸ್ಥಾಪಕರು, ಜಾತಿ, ವರ್ಗ, ವರ್ಣ ಎಲ್ಲನೂ ತಮಗೆಲ್ಲ ಗೊತ್ತಿರುವಂಥದ್ದೇ, ಅದನ್ನು ಮತ್ತೆ ನಾ ರಿಪೀಟ್ ಮಾಡಬೇಕಾಗಿಲ್ಲ. ಬಸವಣ್ಣನವರು ಅಷ್ಟೇ ಅಲ್ಲ, ಒಂದು ಮಾತು ನಾವು ಈ ಸಂದರ್ಭದಲ್ಲಿ ಅರ್ಥ ಮಾಡ್ಕೋಬೇಕು. ಬಸವಣ್ಣನವರು ಸಾಂಸ್ಕೃತಿಕ ನಾಯಕ ಅನ್ನೋದು ಸುಮ್ಮನಲ್ಲ, ವಿಶ್ವ ಸಾಂಸ್ಕೃತಿಕ ನಾಯಕ ತೆಗೋದು ಸುಮ್ಮನಲ್ಲ. ಬಸವಣ್ಣನವರು ಅಷ್ಟೇ ಅಲ್ಲ, ಸಾವಿರಾರು ಶರಣರು ನಮ್ಮ ಸಲುವಾಗಿ ಪ್ರಾಣವನ್ನ ಕೊಟ್ಟ, ತ್ಯಾಗವನ್ನ ಮಾಡ್ಯಾರ. ಕಲ್ಯಾಣದ ರಕ್ತ ಭೂಮಿ ರಕ್ತಮಯ ಆಗಿತ್ತು. ನಿಮ್ಗೆಲ್ಲ ಗೊತ್ತದ, ವಿವರವಾದ ಕ್ರಾಂತಿ ಕತಿ ಹೇಳಲ್ಲ ನಾನು. ಹರಳಯ್ಯ, ಮಧುವರಸರು ಎಲ್ಲಿ ಸಿಕ್ಕಲ್ಲಿ ಚಂಡಾಡಿದ್ರು, ಶರಣರಿಗೂ ವಧೆ ಮಾಡಿದ್ರು. ಅಲ್ಪ ಸ್ವಲ್ಪ ವಚನ ಸಾಹಿತ್ಯ ತಲೆ ಮೇಲೆ ಇಟ್ಟುಕೊಂಡು ಪ್ರಾಣದ ಹಂಗು ಹೊರೆದು ಯುದ್ಧ ಆಡ್ತಾ ಆಡ್ತಾ ತಮ್ಮ ತಾವು ರಕ್ಷಣೆ ಮಾಡ್ತಾ ದಾರಿಯಲ್ಲಿ ಎಷ್ಟೋ ಜನ ಹೋದ್ರು. ಅದಕ್ಕೆ ಸಾವಿರಾರು ಜನ ಪ್ರಾಣವನ್ನ ಕೊಟ್ಟಂಥ ತ್ಯಾಗದ ಭೂಮಿ ಬಸವ ಕಲ್ಯಾಣ. ಶರಣರು ಅಂತ ತ್ಯಾಗ ಮಾಡಿದಾರ. ಎದಕ್ಕೆ ಮಾಡಿದಾರ? ಈಗಾಗಲೇ ಇಲ್ಕಲಪ್ಪಗಳು ಹೇಳಿದ್ರಲ್ಲ, ನಾವು ಶೂದ್ರದ ಸಾಲಿನಾಗ ಸೇರಬಾರ್ದು, ನಮ್ದು ರಾಜಮಾರ್ಗದ ನ್ಯಾರೋ ಗೇಜ್ ಅಲ್ಲ, ನಮ್ದು ಬ್ರಾಡ್ ಗೇಜ್ ಅದ. ಅದಕ್ಕೆ ಅಂತ ನಾವೆಲ್ಲರೂ ಎತ್ತರದಲ್ಲಿದ್ದೀವಿ ಅಂತ ರಾಜಮಾರ್ಗವನ್ನು ಕೊಟ್ಟಿರುವಂತಹ ಬಸವಣ್ಣನವರು ನಮ್ಮ ಸಲುವಾಗಿ ತಮ್ಮ ಶರಣರು ಮತ್ತು ಬಸವಣ್ಣನವರು ತಮ್ಮನ್ನೇ ತಾವು ಅರ್ಪಿಸಿಕೊಂಡಾರ. ಅವರು ಒಂದು ರಕ್ತದ ಒಂದೊಂದು ಕಣಕಣದ ಮೇಲೆ ಸಾವಿರ ಸಾವಿರ ಜನ ತಯಾರಾಗ್ತಾರ. ನಾವೆಲ್ಲ ಜಾಗೃತ ಆದಾಗ ಮಾತ್ರ ಖಂಡಿತವಾಗಿಯೂ ತಯಾರಾಗ್ತಾರ, ಖಂಡಿತವಾಗಿಯೂ ಅಂಥ ಒಂದು ಇದು ತಯಾರಾಗ್ತಾರ. ಆ ದೃಷ್ಟಿಯಿಂದ ನಾವು ನೀವೆಲ್ಲ ಅಂತ ಸಿದ್ಧರಾಗೋಣ. ನಾವು ಮಾಡಿದ್ದು ಬಹಳ ಸ್ವಲ್ಪದ, ಬಸವಣ್ಣನ ಕಾರ್ಯ ಮಾಡಿದ್ದು ಬಹಳ ಸ್ವಲ್ಪದ, ಮಾಡೋದು ಬಹಳ ಅದ. ಇವತ್ತ ಆಧುನಿಕ ತಂತ್ರಜ್ಞಾನ ಬಂದದ. ಆಧುನಿಕ ತಂತ್ರಜ್ಞಾನವನ್ನು ಬಳಸ್ಕೊಂಡು ನಮ್ಮ ನಮ್ಮ ಅನೇಕ ಮಠಾಧಿಪತಿಗಳದು ಇಂಜಿನಿಯರಿಂಗು, ಮೆಡಿಕಲ್ಲು ಅನೇಕ ಸಂಘ ಸಂಸ್ಥೆಗಳದಾವ. ಆ ಒಂದು ತಂತ್ರಜ್ಞಾನವನ್ನು ಬಳಸ್ಕೊಂಡು ಬಸವಣ್ಣನ ತತ್ವ ವಿಶ್ವವ್ಯಾಪಿ ಆಗೋದು ಹೆಂಗ ಅನ್ನೋದು ನಾವೆಲ್ಲ ಆಲೋಚನೆ ಮಾಡಬೇಕು. ಅಷ್ಟೇ ಅಲ್ಲ, ಬಸವಣ್ಣನವರು ಹಿಂದಿಯಲ್ಲಿ ಇತರ ಭಾಷೆಯಲ್ಲಿ ಅತ್ಯುತ್ತಮ ಧಾರಾವಾಹಿಗಳನ್ನು ನಾವು ಬೇರೆ ಬೇರೆ ಇದರಲ್ಲಿ ಕೊಟ್ಟು ಬಸವಣ್ಣವರು ಪರಿಚಯ ಮಾಡಿಕೊಡ್ಬೇಕು. ಅಷ್ಟೇ ಅಲ್ಲ, ಇವತ್ತ ಒಂದು ವಚನಗಳನ್ನು ನಮ್ಮ ನಾವೇ ಹಾಡಿ ನಮ್ಮ ನಾವೇ ಕೇಳೋದಕ್ಕಿಂತ ಇಡೀ ಭಾರತದಲ್ಲಿ, ಇಡೀ ವಿಶ್ವದಲ್ಲಿ ಯಾರು ಪ್ರಸಿದ್ಧ ಸಂಗೀತಗಾರದಾರ ಅವ್ರಲಿಂದ ವಚನಗಳನ್ನ ಹಾಡಿಸಿದ್ರೆ ಅವು ಆಟೋಮೆಟಿಕ್ ಜಗತ್ತಿನ ಮೂಲೆ ಮೂಲೆಗೆ ಹೋಗ್ತದೆ ವಚನ ಸಾಹಿತ್ಯ. ಇಂಥ ಅನೇಕ ಕಾರ್ಯಗಳು ನಾವೆಲ್ಲರೂ ಮಾಡೋದಿದೆ. ಮೊನ್ನೆ ಮೊನ್ನೆ ವಚನ ಕಮ್ಮಟ ಅಂತ ಸಿದ್ಧಗಂಗೆಯಲ್ಲಿ ಇದ್ದಾಗ ಇಂಥ ತಂತ್ರಜ್ಞಾನ, ಈ ಮಾಡರ್ನ್ ಟೆಕ್ನಾಲಜಿ ಬಳಸಿದ್ರೆ ನಾನು 10 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಸಿದ್ಧಗಂಗಾ ಶ್ರೀಗಳು ಆ ಕಾರ್ಯಕ್ರಮದಲ್ಲಿ ಎದ್ದು ಹೇಳಿದ್ದು ಬಹಳ ಜನರಿಗೆ ಇಲ್ಲಿ ಗೊತ್ತದ. ಆ ದೃಷ್ಟಿಯಿಂದ ನಾವೆಲ್ಲರೂ ಅಂಥ ಕಾರ್ಯವನ್ನ ಸ್ವಲ್ಪ ದೂರ ಆಲೋಚನೆಯಿಂದ, ದೂರದೃಷ್ಟಿಯಿಂದ ನಾವೆಲ್ಲ ಆಲೋಚನೆ ಮಾಡಿ, ನಾವೆಲ್ಲ ಕುಂತ್ರ ಆಲೋಚನೆ ತಂತಾನೆ ಬರ್ತಾವ. ಮೊದಲು ಕೂಡೋದು ಕಲಿಬೇಕು, ಕುಂತು ನಾವೆಲ್ಲ ಆ ಕಾರ್ಯವನ್ನು ಮಾಡ್ತಾ ಇರಬೇಕು. ಅಂಥ ವಚನ ಸಾಹಿತ್ಯವನ್ನ ನಾವು ಜಗತ್ತಿನಲ್ಲೇ ಇವತ್ತ ನಾವು ನೀವೆಲ್ಲ ಒಂದು ಮಾತು ಅರ್ಥ ಮಾಡ್ಕೋಬೇಕು. ಬಹಳ ಇನ್ನು ಅನೇಕರು ಪೂಜ್ಯರು ಎಲ್ಲ ಮಾತನಾಡಿದವರು ಅದರ. ನಾವು ಸ್ವಲ್ಪ ಪೂಜ್ಯರಾದವರು, ನಾವೆಲ್ಲ ಸ್ವಾಮಿಗಳಾದವರು, ನಾವು ಸ್ವಲ್ಪ ವಚನ ಸಾಹಿತ್ಯ ಹತ್ತಿರ ಹತ್ತಿರ ಭಕ್ತರ ಮನೆ ಮನೆಗೆ ತಗೊಂಡು ಹೋಗುವಂಥ ಕಾರ್ಯ ನಾವು ಮಾಡಿದ್ರೆ ಖಂಡಿತವಾಗಿಯೂ ಆ ಭಕ್ತರು ಬದಲಾವಣೆ ಆಗ್ತಾರೆ. ಅದು ವಚನ ಸಾಹಿತ್ಯದ ಕಡೆ ತಂತಾನೆ ಬರ್ತಾರೆ. ಈಗಾಗಲೇ ಇಳಕಲ್ ಅಪ್ಪುಗಳು ಅದ್ರ ಬಗ್ಗೆ ಬಹಳ ಚಂದ ಆಗಿ ನಮಗೆ ಪ್ರತಿಪಾದನೆ ಮಾಡಿದ್ದಾರೆ. ಆ ದೃಷ್ಟಿಯಿಂದ ಇಂತಹ ಕಾರ್ಯವನ್ನು ನಾವು ಮಾಡೋಣ. ನಾವು ಪುರಾತನದ ಸ್ವಲ್ಪ ನಾವು ಮಾಡರ್ನೈಸ್ ಆಗ್ಬೇಕಾಗ್ಯದ. ಧರ್ಮದಲ್ಲಿನೂ ಕಾಲಮಾನದ ಪ್ರಕಾರ ನಾವು ಸ್ಪಂದಿಸ್ಬೇಕಾಗ್ಯದ. ಕಾಲಮಾನದ ಪ್ರಕಾರ ಸ್ಪಂದಿಸದೇ ಇದ್ರೆ ನಮ್ಮ ಗುರುಗಳು ಇದ್ದಾಗ ದೀಕ್ಷಾ ಕೊಡ್ಬೇಕಾದ್ರೆ ತಲೆ ಬೋಳ್ಸ್ ಬಂದ್ರೆ ದೀಕ್ಷಾ ಕೊಡ್ತೀವಿ. ಈಗ ತಲೆ ಬೋಳ್ಸ್ಕೊಂಡ್ ಬಾ ಅಂದ್ರೆ ಗುರುಗಳೇ ನೀವು ಬೇಡ, ನಿಮ್ ದೀಕ್ಷೆನೂ ಬೇಡ ಅಂತ. ಇಂಥ ಒಂದಲ್ಲ, ಇಂಥ ಅನೇಕ ಕಾರ್ಯಗಳಿರ್ತಾವೆ. ಸಾಮೂಹಿಕ ಲಿಂಗ ಪೂಜಾ ಮಾಡೋದಾಗಲಿ, ಇಂಥದಾಗಲಿ, ಇಂಥವು ಅನೇಕ ಸ್ವಲ್ಪ ಕಾಲಮಾನ ಪ್ರಕಾರ. ಈ ತೀರ್ಥ ತಗೊಳ ಬಂದ ಅಂಗಿ ಶರ್ಟು ಕಳೆದು ಬಾ ಅಂತೀವಿ ನಾವು. ಅವ್ರು ಇಟ್ಕೊಂಡ್ರೆ ತೀರ್ಥ ತಗೊಂಬದೇ ದೊಡ್ಡದು. ಹಂಗೆ ಇಂಥ ನಾವು ಸ್ವಲ್ಪ ಆಧುನೀಕರಣ ಆಗಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತ ಲಿಂಗಾಯತ ಸಮಾಜದ ಬಗ್ಗೆ ಒಂದು ಕೊನೆಗೆ ಒಂದು ಮಾತು ಹೇಳ್ತೀನಿ ನಾನು. ಈ ಜಗತ್ತಿನಲ್ಲಿ ಒಮ್ಮೆ ಹಳಪೇಟಿ ಚಿಂತಾಮಣಿ ಅಂತ ಧಾರವಾಡದವ್ರು ಇದ್ರು. ನೀವು ಅನೇಕರ ಹೆಸರು ಕೇಳಿರ್ಬೇಕು. ಆ ಹಳಪೇಟಿ ಚಿಂತಾಮಣಿಯವರು ನಮ್ಮ ಭಾಗಕ್ಕೆ ಒಂದು ಸಮ್ಮೇಳನಕ್ಕೆ ಬಂದಿದ್ರು. ಅವ್ರು ಏನ್ ಹೇಳಿದ್ರು, ನೋಡ್ರಪ್ಪ, ಈ ದೇಶದಲ್ಲಿ ಬರೋ ಜಾರಿಯಲ್ಲಿ ಬರೋದು ಬಸವಣ್ಣವರೇ, ಬಸವ ತತ್ವನೇ ಜಾರಿಯಲ್ಲಿ ಬರ್ತದೆ. ಈ ದೇಶದಲ್ಲಿ ಬರೋದು ಒಂದಿಲ್ಲ ಒಂದಿನ, ನಾನ್ ನೋಡ್ತೀನೋ ಇಲ್ಲೋ, ಮುಂದೆ ಒಂದಿಲ್ಲ ಒಂದಿನ ಬರೋದು ಬಸವಣ್ಣ ತತ್ವನೇ ಜಾರಿಗೆ ಬರ್ತದೆ. ಆದ್ರ ನೀವು ಜಾಗೃತಿ ಆದ್ರ ಅದು ನಿಮ್ಮ ಹೆಸರಿನ ಮೇಲೆ ಬರ್ತದ. ನೀವು ಜಾಗೃತಿ ಆದ್ರ ಆಗಲೇ ಇದ್ರೆ ಮತ್ತೊಂದೇನೋ ಲೇಬಲ್ ಅಂಟಿಸ್ಕೊಂಡು ಬರ್ತದ ಅಂತ ಒಂದು ಮಾತು ಹೇಳಿದ್ರು. ನಾವು ಈಗ ಆಲೋಚನೆ ಮಾಡ್ಬೇಕೀಗ, ಮಠಾಧಿಪತಿಗಳಾದವ್ರು ನಾವು ಆಲೋಚನೆ ಮಾಡ್ಬೇಕಾಯ್ತು. ಈ ದೇಶದಲ್ಲಿ ಬಸವಣ್ಣವರು ಬೆಳಕಿಗೆ ಬಂದೇ ಬರ್ತಾರ, ಅದೇನು ಸುಮ್ಮನೆ ಅಲ್ಲ. ಈಗ ನಾನು ನಂದೇ ಉದಾಹರಣೆ ತಗೋರಿ. ನಾ 20 ವರ್ಷ ವಿದ್ಯಾರ್ಥಿ ಇದ್ದಾಗ ಒಬ್ರು ದೊಡ್ಡ ಜಗದ್ಗುರುಗಳು ಬಂದಿದ್ರು ಬಸವ ಕಲ್ಯಾಣಕ್ಕೆ. ನಾ ಬಸವಣ್ಣನ ಗುಡಿಯಾಗ ನಾನು BA first year ಇದ್ದ, ಓದ್ಕೋತ ಕುಂತಿದ್ದ. ಅವ್ರಿಗಿಲ್ಲ ಲಿಂಗೈಕ್ಯ ಆಗ್ಯಾರ, ಅವ್ರು ದೊಡ್ಡ ಜಗದ್ಗುರುಗಳು. ಅವಾಗ ಬಸವಣ್ಣ ದೇವಸ್ಥಾನ ಕಮಿಟಿದವರು ಬಸವಣ್ಣವರು ದರ್ಶನ ಕರ್ಕೊಂಡು ಬಂದರು. ಅವ್ರು ನಿಂತು ನನ್ನ ಮಗನಿಗೆ ಆಶೀರ್ವಾದ ಅಂದರು.
ನನ್ನ ಮಗನಿಗೆ ಆಶೀರ್ವಾದ ಅಂದು ಹೋದ್ರು. ಬೀದರ್ದಾಗ ಒಂದು ಪಲ್ಲಕ್ಕಿ ಮೆರವಣಿಗೆ ಇತ್ತು. ನಾವು ಇನ್ನ ವಿದ್ಯಾರ್ಥಿನೇ ಇದ್ದೆವು. ಒಂದು ಕಮಾನಕ್ಕೆ ಒಂದು ಬಸವಣ್ಣವ್ರ ಫೋಟೋ ಕಟ್ಟರು. ಪಲ್ಲಕ್ಕಿ ಒಳಗಿಂದ ಬರಲಿಲ್ಲ, ಹೊರಗಿಂದ ಹೋಯ್ತು. ಆದ್ರೆ ಈಗ ಕಾಲ ಬದಲಾಗಿದೆ. ಅವ್ರು ಬಸವಣ್ಣವ್ರ ಫೋಟೋ ಇಡ್ಲತ್ತ, ಬಸವಣ್ಣವ್ರು ಇದು ಮಾಡ್ಲತ್ತ. ಮುಂದೊಂದು ಕಾಲ ಬರ್ತದೆ, ಬಸವಣ್ಣವರೇ ಧರ್ಮಗುರು ಅನ್ನೋ ಕಾಲ ಬಂದೇ ಬರ್ತದೆ. ಇದು ನೀವು ಸಂಶಯ ಇಲ್ಲೇ ಇಲ್ಲ. ನಾವು ನಮ್ಮ ಮಕ್ಕಳು ನೋಡ್ತಾರ, ನಮ್ಮ ಮಕ್ಕಳು ನೋಡ್ತಾರ, ನೋಡೇ ನೋಡ್ತಾರ, ನಮ್ಮ ಶಿಷ್ಯಂದಿರು ನೋಡ್ತಾರ, ಬಂದೇ ಬರ್ತದ. ಅದಕ್ಕೆ ನಾವು ಜಾಗೃತ ಆದ್ರ ನಾವು ಬಸವಣ್ಣನ ತತ್ವ ಬರೋದಂತೂ ಡೆಫಿನೆಟೇ, ಬಸವಣ್ಣನ ತತ್ವ ಬರೋದಂತೂ ಖಚಿತೆ, ಅನುಮಾನ ಇಲ್ಲ ಅದ್ರಾಗ, ಅನುಮಾನ ಇಲ್ಲ. ಸಿದ್ದಯ್ಯ ಪುರಾಣಿಕರು ಹೇಳ್ತಾರೆ, ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಕನ್ನಡ ನೆಲದಲ್ಲಿ ಸುಳಿದಾಡಿ ಬಂದೆ, ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ, ಬಸವನ ಬೆಳಕೆ ಎಲ್ಲಿಗೆ ಮುಂದೆ, ಬಸವನ ಬೆಳಕೆ ಎಲ್ಲಿಗೆ ಮುಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೇ, ವಿಶ್ವವೆಲ್ಲವೂ ನನ್ನದೇ ಎಂದೇ. ಹಂಗ ಹೆಂಗೋ ಬಸವಣ್ಣನ ಬೆಳಕು ಆಗ್ತದ. ಆದ್ರ ನಾವು ಅದ್ರ ಹೆಸರು ಪಡ್ಕೋಬೇಕಾದ್ರ, ನಾವು ಅದ್ರ ಸರ್ಟಿಫಿಕೇಟ್ ತಗೋಬೇಕಾದ್ರ, ನಾವು ವರ್ಷಕ್ಕೆ ಒಂದು ತಿಂಗಳ 2 ತಿಂಗಳ ಇದಕ್ಕೆ ಮೀಸಲಿಟ್ಟು ನಮ್ಮ ಮಠ ಪೀಠ ಆ ಕಾರ್ಯಗಳು ಬದಿಗೊತ್ತಿ ನಾವು ಇದ್ರಾಗ ಧುಮುಕಿದ್ರೆ ಖಂಡಿತವಾಗಿಯೂ ಮಠಾಧಿಪತಿಗಳಿಂದ ಬಸವತತ್ವ ಬೆಳಗ್ತು ಅಂತ ನಾಡಿನ ಮೂಲೆ ಮೂಲೆಗಳಲ್ಲಿ ಹೆಸರಾಗೋದ್ರಲ್ಲಿ ಸಂಶಯ ಇಲ್ಲ. ಆ ದೃಷ್ಟಿಯಿಂದ ಅಂಥ ಆಲೋಚನೆಯನ್ನು ನಾವು ಮಾಡಬೇಕು, ಅಂಥ ಆ ಆಲೋಚನೆಯನ್ನು ನಾವೆಲ್ಲ ತಗೋಬೇಕು ಅನ್ನುವಂಥ ಮಾತನ್ನು ಹೇಳಿ ಇವತ್ತ ನಾವೆಲ್ಲರೂ ಈ ಇನ್ನೊಂದು ಎಲ್ಲ ಮಠಾಧಿಪತಿಗಳು ಒಕ್ಕೂಟ ಎಷ್ಟೋ ಮಠದವರು ಸುಳ್ಳು ಸುಳ್ಳೆ ಅಪವಾದ ತಗೊಂಡು ಸಫರ್ ಆಗ್ತಾ ಇದ್ದಾರೆ. ಮೀಡಿಯಾದಲ್ಲೆಲ್ಲ ಬರ್ತಾ ಇದೆ. ನಾವು ಒಕ್ಕಟ್ಟಿದ್ರೆ ನಾವು 4 ಗೋಡೆಗಳ ಬೇರೆ ಇಲ್ಲೇ ಬೇರೆ ಸಮಾಜದಲ್ಲಿ ಏನು ಇರಲ್ಲ, ಬೇಕಾದಷ್ಟು ಇರ್ತಾವೆ. ಆದ್ರೆ ಅವ್ರು 4 ಗೋಡೆಗಳ ಮಧ್ಯದಲ್ಲಿ ಬಗೆಹರಿಸ್ಕೋತಾರೆ, 4 ಗೋಡೆಗಳ ಮಧ್ಯದಲ್ಲಿ ಪರಿಹಾರ ಮಾಡ್ಕೋತಾರೆ. ನಾವು ನಮ್ಮದು ಪೂರ್ತಿನೇ ಏನೇನೋ ಏನೇನೋ ಆಗ್ತಿರ್ತದೆ. ಹಾಗಾಗಬಾರ್ದಾದ್ರೆ ನಾವು ಒಗ್ಗಟ್ಟದಿಂದ ಇದ್ದು, ನಾವೆಲ್ಲ ಗಟ್ಟಿದ್ದು, ನಾವೆಲ್ಲರೂ ಒಂದಾದ್ರ ಆಗಿಂದಾಗ ನಾವು ಇದರಿಂದ ಇಂಥ ಶಕ್ತಿ ಅದ, ಇದರಿಂದ ಇಂಥ ಬಲ ಅದ, ಇದರಿಂದ ಇಂಥ ಸಮೂಹ ಅದ ಅಂತ ಗೊತ್ತಾದ್ರೆ ಯಾರು ನಮ್ಮ ತಂಟೆಗೆ ಬರಲ್ಲ, ಯಾರು ನಮ್ಮ ತಂಟೆಗೆ ಬರಲ್ಲ. ಆ ದೃಷ್ಟಿಯಿಂದ ನಾವೆಲ್ಲರೂ ಒಕ್ಕಟ್ಟಾಗೋಣ, ನಾವೆಲ್ಲರೂ ಸಂಘಟಿತರಾಗೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ಇವತ್ತಿನ ಈ ಎಲ್ಲ ಮತ್ತು ನಾವೆಲ್ಲರೂ ಹಿಂಬಿಟ್ಟುಕೊಳ್ಳೋದು ಕಲಿಯೋಣ. ಒಳ ಪಂಗಡದವರೆಲ್ಲರೂ ನಮ್ಮವರೇ, ಒಳ ಪಂಗಡದವರು ಮಠಾಧೀಶರು ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ಹಡಪದ ಸಮಾಜದವ್ರು ಬಂದ್ರೆ ಹಡಪದವ್ರು ಅಷ್ಟೇ ಹೋಗ್ಬೇಕಂತ ನಿಯಮ ಇಲ್ಲ. ಹಡಪದ ಸಮಾಜದವರು ಹಡಪದ ಅಷ್ಟೇ ಗುರುಗಳಲ್ಲ, ಎಲ್ಲ ಲಿಂಗಾಯತ ಸಮಾಜಕ್ಕೆ ಅವರು ಗುರುಗಳು ಅನ್ನೋದು ನಾವು ಮರಿಬಾರ್ದು, ನಾವು ಮರಿಬಾರ್ದು. ಅವರೆಲ್ಲರಿಗೂ ಮಾದಾರ್ ಚೆನ್ನಯ್ಯನ ಪೀಠದವ್ರು ಮಾದಾರ್ ಚೆನ್ನಯ್ಯನ ಪೀಠಕ್ಕೆ ಅಷ್ಟೇ ಗುರುಗಳಲ್ಲ, ಇಡೀ ಲಿಂಗಾಯತ ಸಮಾಜಕ್ಕೆ ಗುರುಗಳು ಅನ್ನೋದು ನಾವು ಭಾವಿಸ್ಕೋಬೇಕು, ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಈಗ ನಮ್ಮ ಸರ್ಕಾರ ಇರ್ತದೆ, ಉಸ್ತುವಾರಿ ಮಂತ್ರಿಯನ್ನು ನೇಮಿಸ್ತಾರೆ. ನಮ್ಮ ಬೀದರ್ ಜಿಲ್ಲಾ ಉಸ್ತುವಾರಿ ಮಂತ್ರಿ ಈಶ್ವರ್ ಖಂಡ್ರೆ ಅರ. ಇಡೀ ಕರ್ನಾಟಕಕ್ಕೆ ಅವ್ರ ಮಂತ್ರಿ, ಆದ್ರೆ ಬೀದರ್ ಜಿಲ್ಲಾಕ್ಕೆ ರೇಕ್ ರೇಕ್ ನೋಡ್ಕೊಂಬೋದು. ಹಂಗ ಹಡಪದ ಸಮಾಜದವರು ಇಡೀ ಲಿಂಗಾಯತ ಸಮಾಜಕ್ಕೆ ಗುರುಗಳು, ಆದ್ರೆ ಹಡಪದ ಸಮಾಜಕ್ಕೆ ವಿಶೇಷ ಕಾಳಜಿ ಮಾಡ್ರಿ ಅಂತ ಉಸ್ತುವಾರಿ ಇದ್ದಂಗೆ ಅವರು, ಉಸ್ತುವಾರಿ ಇದ್ದಂಗೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಇದನ್ನ ಇವತ್ತ ಬಹಳ ಖುಷಿ ಆಗ್ತದೆ, ಸಂತೋಷ ಆಗ್ತದೆ. ಇವತ್ತು ಲಿಂಗಾನಂದ ಸ್ವಾಮಿಗಳವರ ಸ್ಮರಣೋತ್ಸವ. ಅವರು ಇಡೀ ಕರ್ನಾಟಕ ವಚನ ಸಾಹಿತ್ಯವನ್ನು ಡಿಂಡಿಂ ಭಾಷಿದಂಥವ್ರು. ಅಂಥವ್ರ ಸ್ಮರಣೋತ್ಸವದಿಂದ ನಾವೆಲ್ಲರೂ ಒಕ್ಕಟ್ಟಾಗಿ ಬಸವಣ್ಣನ ಕಾರ್ಯಕ್ಕೆ ಸೇರಿದ್ದೀವಲ್ಲ, ಇದೊಂದು ಹೊಸ ನಾಂದಿಯಾಗಲಿ. ತಮ್ಮ ತಮ್ಮ ಜಿಲ್ಲೆ ತಮ್ಮ ತಮ್ಮ ಸಮೀಪ ಬಂದಾಗ ಹೀಗೆ ಜನ ಸೇರಬೇಕು. ಇದೊಂದು ನ ಭೂತೋ ನ ಭವಿಷ್ಯತೆ, ನ ಭೂತೋ ನ ಭವಿಷ್ಯತೆ ಅನ್ನುವಂಗ ಜನ ಸಾಗರ ಸೇರಿ ಈ ಬಸವ ಸಾಂಸ್ಕೃತಿಕ ಅಭಿಯಾನ ನಾವೆಲ್ಲರೂ ಯಶಸ್ವಿ ಮಾಡಬೇಕು. ನಾವೆಲ್ಲರೂ ಯಶಸ್ವಿ ಮಾಡಿದ್ರೆ ಖಂಡಿತವಾಗಿಯೂ ಆ ಬಸವಣ್ಣ ಕಾಲ ದೂರ ಇಲ್ಲ. ಅಂಥ ಯಶಸ್ವಿ ಮಾಡಿರುವಂಥ ಅದನ್ನು ನಾವು ಮಾಡಿ ಆ ಕಾರ್ಯವನ್ನು ನಾವೆಲ್ಲರೂ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿ, ನಾವು ಆದಷ್ಟು ನಾವು ತಾವೆಲ್ಲರೂ ಇಲ್ಲಿ ಇದ್ದೀರಿ, ನಾವು ನೀವು ಎಲ್ಲರೂ ನಮ್ಗೆ ಎಷ್ಟು ಜಿಲ್ಲೆ ಸಾಧ್ಯ ಆಗ್ತದೋ ಅಷ್ಟು ಜಿಲ್ಲೆಯಲ್ಲಿ 15 ದಿವಸ 20 ದಿವಸ ಕನಿಷ್ಠ ಎಲ್ಲ ಬಸವ ಸಾಂಸ್ಕೃತಿಕ ಅಭಿಯಾನದಲ್ಲಿ ಒಂದು 100 ಜನ ಸ್ವಾಮಿಗಳು ಮಾತು ಭಾಗವಹಿಸಿದ್ರೆ, ಸ್ವಾಮಿಗಳು ಇರ್ಬೋದು, ಶರಣಂದೇರು ಇರ್ಬೋದು, ಬಸವ ತತ್ವದವರು ಯಾರೇ ಇರ್ಬೋದು, ಎಲ್ಲರೂ ಭಾಗವಹಿಸಿದ್ರೆ ಖಂಡಿತವಾಗಿಯೂ ಆ ಸಮಾಜದಲ್ಲಿ ಒಂದು ಪರಿವರ್ತನೆ ಆಗ್ತದ ಅನ್ನುವಂಥದ್ದು ಕಳಕಳಿ ಮನವಿಯನ್ನ ತಮ್ಮೆಲ್ಲರಿಗೆ ಮಾಡಿಕೊಂಡು ನಾನು ಮತ್ತೊಮ್ಮೆ ಎಲ್ಲರಿಗೆ ಈ ಬಸವ ಸಾಂಸ್ಕೃತಿಕ ಅಭಿಯಾನದಲ್ಲಿ ಪಾಲ್ಗೊಂಡು ಬಸವಣ್ಣ ವಿಶ್ವ ಸಾಂಸ್ಕೃತಿಕ ನಾಯಕ, ರಾಷ್ಟ್ರೀಯ ಸಾಂಸ್ಕೃತಿಕ ನಾಯಕ ಅನ್ನುವಂಥ ಆ ಪದವನ್ನು ಬೇಗ ಬರುವಂಗೆ ನಾವು ನೀವೆಲ್ಲ ಸೇರಿ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಶರಣಾರ್ಥಿಯನ್ನು ಅರ್ಪಿಸಿ, ನಾವೆಲ್ಲ ಒಂದಾದ ಅಂದ್ರೆ ಸರ್ಕಾರನೂ ಗಡಗಡಗಡ ನಡುಗ್ತದೆ, ಅದರಾಗೇನು ಎರಡು ಮಾತಿಲ್ಲ. ಬಸವಣ್ಣ ಸಾಂಸ್ಕೃತಿಕ ನಾಯಕ ಒಂದು ವಾರದಾಗೆ ಕೊಟ್ಟರು. ಯಾಕೆ ನಾವು ನೂರಾರು ಜನ ಪಾಲ್ಗೊಂಡಿದ್ದೀವಿ ಅಪ್ಪಗಳು, ಗದಗ ಅಪ್ಪಗಳ ನೇತೃತ್ವದಲ್ಲಿ. ಇದೇ ಸಾಕ್ಷಿ, ಮತ್ತೇನು ಬೇರೆ ಸಾಕ್ಷಿ ಬೇಡ. ಹಾಗೆ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮನೂ ನಾವೆಲ್ಲ ಪಾಲ್ಗೊಂಡೇವು ಅಂದ್ರೆ ಅದು ಒಂದು ಮೆಸೇಜು ತಂತಾನೆ ಹೋಗ್ತದೆ. ಅವರು ನಾವು ಅವ್ರ ಬಲ್ಲಿ ಹೋಗ್ಬೇಕಾಗಿಲ್ಲ, ಅವರೇ ನಮ್ಮಲ್ಲಿ ಬಂದು ನಿಮ್ಮ ಸ್ವತಂತ್ರ ಧರ್ಮ ಅಂತ ಘೋಷಣೆ ಮಾಡೋದು ಕಾಲ ದೂರ ಇಲ್ಲ. ಆ ದೃಷ್ಟಿಯನ್ನು ನಾವೆಲ್ಲ ಇಟ್ಟುಕೊಂಡು ಕಾರ್ಯ ಮಾಡೋಣ ಅಂತ ಶಕ್ತಿ ಬಸವಣ್ಣನವರು, ಬಸವಗುರು ನಮಗೂ ನಿಮಗೂ ಎಲ್ಲ ಕೊಡಲಿ ಅಂತ ನಾನು ಪ್ರಾರ್ಥಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಶರಣು ಶರಣಾರ್ಥಿ.